ಹಲೋ.
ಗೋಪಾಲ.
ಹೇಳ್ ಮಂಜ.
ಒಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ ಕಣೋ, ಅದಕ್ಕೆ ನೀನೇ ಸೊಲ್ಯೂಷನ್ ಕೊಡಬೇಕು. ನಮ್ಮ ಆಫೀಸ್ ಕೊಲೀಗಿದ್ದಾಳಲ್ಲ ಶೀಲಾ, ಹಾಗೆ ಇಬ್ಬರು ಸುತ್ತಾಡ್ಕೊಂಬರೋಣ ಅಂತ ಮಾಲ್ಗೆ ಹೋಗಿದ್ವಿ. ಇನ್ನೇನು ಇಷ್ಟು ದೂರ ಬಂದ್ಬಿಟ್ಟಿದ್ದೀವಿ ಅಂತ ಒಂದು ಫಿಲಮ್ಗೂ ಹೋಗಿದ್ವಿ. ಆ ಫಿಲಮಲ್ಲಿ ಈ ವಿಷಯ ಹೆಂಗೋ ನನ್ನ ಹೆಂಡ್ತಿಗೆ ಗೊತ್ತಾಗ್ಬಿಟ್ಟಿದೆ. ಈಗ ಏನು ಮಾಡೋದು ಅಂತ ತಲೆ ಕೆಟ್ಟೋಗ್ಬಿಟ್ಟಿದೆ ಕಣೋ, ಒಂದು ಸೊಲ್ಯೂಷನ್ ಕೊಡ.
ಯಾರು ಮಾಡದೇ ಇರೋ ತಪ್ಪು ನಿನ್ನೇನು ಮಾಡಿಲ್ಲ ಕಣೋ. ಸೀದಾ ಮನೆಗೆ ಹೋಗಿ ನಿನ್ನ ಹೆಂಡತಿ ಹತ್ರ ಸಾರಿ ಕೇಳು, ಅವರು ಕ್ಷಮಿಸ್ತಾರೆ.
ಕ್ಷಮಿಸ್ತಾಳೆ ಅಂತೀಯಾ?
ಲೋ, ಫಸ್ಟು ಮನೆಗೆ ಹೋಗಿ ನಾನು ಹೇಳ್ದಂಗೆ ಮಾಡೋ, ಅವರು ಖಂಡಿತ ಕ್ಷಮಿಸ್ತಾರೆ.
ಸರಿ ಆಯಿತು, ನೀನು ಹೇಳ್ದಂಗೆ ಮಾಡ್ತೀನಪ್ಪ. ಮನೆಗೆ ಹೋಗ್ಬಿಟ್ಟು ಆಮೇಲೆ ಏನಾಯಿತು ಅಂತ ಮತ್ತೆ ಫೋನ್ ಮಾಡಿ ಹೇಳ್ತೀನಿ.
ಸರಿ ಆಯಿತು, ಆಮೇಲೆ ಫೋನ್ ಮಾಡು.
ಇವಳೆ, ನಿನಗೆ ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟಿದ್ದೀನಿ ಕಣೆ, ನಿನಗೆ ದ್ರೋಹ ಮಾಡಿಬಿಟ್ಟಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸ್ತೀಯಾ?
ಫಸ್ಟು ಆ ಮೋಹಿನಿ ಯಾರಂತ ಹೇಳಿ.
ಇಲ್ಲಿ ಆ ಹೆಸರೆಲ್ಲ ಏನಕ್ಕೆ? ಇನ್ಮೇಲೆ ಈ ಥರ ತಪ್ಪು ಮಾಡಲ್ಲ, ಕ್ಷಮಿಸ್ಬಿಡೆ.
ಗೊತ್ತಾಯ್ತು ಬಿಡ್ರಿ. ಆ ಹಾಲಂಗಡಿ ಇಟ್ಟಿದಾರಲ್ಲ ಅವ್ರ ಮಗಳು ಪಿಂಕಿನೇ ಇರಬೇಕು. ಯಾರಾದ್ರೂ ಅವಳ ಕಡೆ ಸ್ವಲ್ಪ ನೋಡಿ ನಕ್ಬಿಟ್ರೆ ಸಾಕು, ಹಂಗೆ ಬುಟ್ಟಿಗೆ ಹಾಕೊಂಡ್ಬಿಡ್ತಾಳೆ ಮನೆ ಹಾಳಿ.
ಏ, ಅವಳಲ್ಲ ಕಣೆ.
ಅವಳಲ್ವಾ? ಗೊತ್ತಾಯ್ತು ಬಿಡಿ. ಆ ಮೊಬೈಲ್ ಅಂಗಡಿಯಲ್ಲಿ ಇರ್ತಾಳಲ್ಲ ಮೋನಿಕಾ, ಅವಳೇ ಇರಬೇಕು. ಯಾರಾದ್ರೂ ಗಂಡಸರು ಕರೆನ್ಸಿ ಹಾಕ್ಸ್ಕೊಳಕ್ ಹೋದ್ರೆ ಸಾಕು, ಹಂಗೆ ಕ್ಯಾಚ್ ಹಾಕೊಂಡ್ಬಿಡ್ತಾಳೆ ಮೂದೇವಿ.
ಏ, ಅವಳು ಅಲ್ಲ ಕಣೆ.
ಅವಳು ಅಲ್ವಾ? ಹಂಗಾದ್ರೆ ಆ ಬ್ಯೂಟಿ ಪಾರ್ಲರ್ ಭಾಗ್ಯನೇ ಇರಬೇಕು. ಹೆಸ್ರಿಗೆ ಮಾತ್ರ ಲೇಡೀಸ್ ಪಾರ್ಲರು, ನೋಡಿದ್ರೆ ಗಂಡಸರೇ ತುಂಬಿಕೊಂಡಿರ್ತಾರೆ.
ಅಯ್ಯೋ, ಅವಳಲ್ಲ ಕಣೆ.
ಅವಳು ಅಲ್ವಾ? ನೋಡ್ರಿ, ಅವಳು ಯಾರಂತ ಹೇಳಿದ್ರೆ ಕ್ಷಮಿಸ್ತೀನಿ, ಇಲ್ಲ ಅಂದ್ರೆ ಹಾಳಾಗೋಗಿ.
ಹೇಳ ಲೈ ಲೈ.
ಹೇಳ್ ಮಂಜ.
ಗೋಪಾಲ.
ಕ್ಷಮಿಸಿದ್ರೇನೋ?
ಓ, ಕ್ಷಮಿಸು ಅಂತ ಕೇಳಿದೆ ಕಣೋ, ಇನ್ಮೇಲೆ ಈ ಥರ ಮಾಡಲ್ಲ ಅಂತಲೂ ಹೇಳ್ದೆ ಕಣೋ, ಆದರೂ ಕ್ಷಮಿಸ್ದೆ ಹಂಗೆ ಹೋಗ್ಬಿಟ್ಲು.
ಮತ್ತೆ ನಾನು ಕೊಟ್ಟಿದ್ದ ಪ್ಲ್ಯಾನ್ ಏನು ವರ್ಕೌಟ್ ಆಗಿಲ್ವಾ?
ಸಖತ್ತಾಗಿ ವರ್ಕೌಟ್ ಆಯ್ತು.
ಏನು ಹೇಳ್ತಾ ಇದೆಯೋ, ವರ್ಕೌಟ್ ಆಯ್ತಾ?
ಹ್ಞೂ ಕಣೋ, ಈಸಿಯಾಗಿ ಬುಟ್ಟಿಗೆ ಬೀಳೋ ಮೂರು ಹುಡುಗಿರ ಅಡ್ರೆಸ್ನ ನನ್ನ ಹೆಂಡ್ತಿನ ನನಗೆ ಕೊಟ್ಲು.